ರೇಣುಕಾಸ್ವಾಮಿ ಮನೆಗೆ ಹೋಗಿದ್ದು ರಾಜಿ ಸಂಧಾನಕ್ಕಲ್ಲ, ಸ್ವಾಮಿ ಕುಟುಂಬಕ್ಕೆ ಸಹಾಯ ಮಾಡೋದಕ್ಕೆ ಭೇಟಿ ಕೊಟ್ಟಿದ್ದೆ. ಈಗಾಗ್ಲೇ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸುದ್ದಿ ಕೂಡ ಆಗ್ತಾ ಇರುವಂತದ್ದು. ವಿನೋದ್ ರಾಜ್ ಅವರು ಮೊನ್ನೆ ದರ್ಶನ್ರನ್ನ ಭೇಟಿ ಆದ್ರು. ಜೈಲಿಗೆ ಹೋಗಿ ದರ್ಶನ್ ಭೇಟಿ ಆದ ಬಳಿಕ ಇಮಿಡಿಯೇಟ್ ಆಗಿ ನೆಕ್ಸ್ಟ್ ಡೇನೆ ರೇಣುಕಾಸ್ವಾಮಿ ಮನೆಗೆ ಹೋದ್ರು. ಅಲ್ಲಿ ಸ್ವಾಮಿ ಕುಟುಂಬಕ್ಕೆ ಸಹಾಯ ಮಾಡಿದ್ರು. ಈ ವಿಚಾರ ಇದೆಯಲ್ಲ, ಒಂದು ರೀತಿಯಲ್ಲಿ ಬೇರೆಯದ್ದೇ ಆಂಗಲ್ ಅನ್ನ ಪಡ್ಕೊಳ್ತು. ಅಪಪ್ರಚಾರದ ಸುದ್ದಿಗೆ ಈಗ ಸ್ಪಷ್ಟನೆ ಕೊಟ್ಟಿದ್ದಾರೆ ನಟ ವಿನೋದ್ ರಾಜ್ ಅವರು. ದರ್ಶನ್ ನನಗೆ ಪರಿಚಯ, ಅದಕ್ಕಾಗಿ ನಾನು ಜೈಲಿಗೆ ಭೇಟಿ ಕೊಟ್ಟಿದ್ದೆ. ಆದ್ರೆ ರೇಣುಕಾಸ್ವಾಮಿ ಪತ್ನಿ ಗರ್ಭಿಣಿ, ಹಾಗಾಗಿ ನಾನು ಸಹಾಯ ಮಾಡಿದ್ದೇನೆ, ಇಲ್ಲಿ ರಾಜಿ ಸಂಧಾನದ ಕೆಲಸ ಮಾಡಲ್ಲ ಅಂತ ಹೇಳಿದ್ದಾರೆ ನಟ ವಿನೋದ್ ರಾಜ್ ಅವರು. ಮೊನ್ನೆ ದರ್ಶನ್ರನ್ನ ಭೇಟಿಯಾಗಿ ಆ ನಂತರದ ನೆಕ್ಸ್ಟ್ ಡೇನೆ ಅವರು ರೇಣುಕಾಸ್ವಾಮಿ ಮನೆಗೂ ಕೂಡ ಹೋದ್ರು. ರೇಣುಕಾಸ್ವಾಮಿ ಅವರ ಪೋಷಕರಿಗೆ ಅಲ್ಲಿ ಸಾಂತ್ವನ ಹೇಳಿದ್ರು, ರೇಣುಕಾಸ್ವಾಮಿ ಪತ್ನಿಗೆ ಅಲ್ಲಿ ಸಹಾಯ ಮಾಡಿದ್ದಾರೆ. ಇದು ಬೇರೆಯದ್ದೇ ಒಂದು ರೀತಿಯಾದಂತಹ ತಿರುವನ್ನ ಕೂಡ ಪಡೆದುಕೊಂಡಿತ್ತು. ಸಾಕಷ್ಟು ಬೇರೆ ಬೇರೆ ರೀತಿಯಲ್ಲಿ ಚರ್ಚೆಗಳು ಆರಂಭ ಆಗಿದ್ದು, ಈಗ ಇದಕ್ಕೇನೆ ನಟ ವಿನೋದ್ ರಾಜ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.
ಒಂದು ನಾಲ್ಕೈದು ದಿವಸದ ಕೆಳಗಡೆ ನಾನು ದರ್ಶನ್ ಅವ್ರನ್ನ ಕಾರಾಗೃಹಕ್ಕೆ ನೋಡಕ್ಕೆ ಹೋಗಿದ್ದೆ. ಆಮೇಲೆ ಒಂದು ಎರಡು ದಿವಸ ಬಿಟ್ಟು ನಾನು ಮಾರನೇ ದಿವಸ ಒಂದು ಎರಡನೇ ದಿವಸ ಬಿಟ್ಟು ರೇಣುಕಾ ಸ್ವಾಮಿಯವ್ರ ಮನೆಗೆ ನಾನು ಹೋಗಿದ್ದೆ. ವಾಹಿನಿಗಳ ಮೂಲಕ ನನಗೇನು ಅರ್ಥ ಆಯಿತು ಅಂತಂತ ಹೇಳಿದ್ರೆ, ಏನೋ ನಾನು ರಾಜಿ ಸಂದಾಯ ಮಾಡೋದಕ್ಕೋ ಇನ್ಯಾವುದಕ್ಕೋ ನಾನು ಅಲ್ಲಿ ಹೋಗಿದ್ದೀನಿ ಅಂತಂತ ಹೇಳ್ಬಿಟ್ಟು ನನಗೆ ಅರ್ಥ ಆಯಿತು. ಖಂಡಿತ ಅದಲ್ವೇ ಅಲ್ಲ. ದರ್ಶನ್ ಅವ್ರನ್ನ ಅಥವಾ ಒಬ್ರು ಕಲಾವಿದರು ಅನ್ನುವಂಥ ದೃಷ್ಟಿನಲ್ಲಿ ನಾನು ಹೋಗಿ ನನಗೆ ಪರಿಚಯ ಅವರು ನನ್ನ ನೋಡಿ ಆ ಪ್ರೀತಿಯಿಂದ ನಾನು ನೋಡ್ಕೊಂಡು ಬಂದಿದ್ದು. ಇಲ್ಲಿ ಯಾಕೆ ನಾನು ಹೋದೆ ಅಂತಂತ ಹೇಳಿದ್ರೆ, ಆ ಅವರ ಶ್ರೀಮತಿಯವರು ಗರ್ಭಿಣಿಯಲ್ಲಿ, ರೇಣುಕಾ ಸ್ವಾಮಿಯವರ ಶ್ರೀಮತಿಯವರ ಗರ್ಭಿಣಿಯಲ್ಲಿ ಹುಟ್ಟೋ ಮಗುಗೆ ಏನಾದ್ರೂ ಒಳ್ಳೇದ್ ಮಾಡೋಕ್ಕಾಗತ್ತಾ ಅನ್ನುವಂಥ ಆ ಉದ್ದೇಶದಲ್ಲಿ ಏನೋ ನಮ್ಮಿಂದ ಆಗಿರುವಂಥ ಸಣ್ಣ ಕಾಣಿಕೆ ನಾನು ಕೊಟ್ಟೆ. ಯಾವುದೇ ರಾಜಿ ಸಂದಾಯ ಮಾಡೋಕ್ಕೆ ಯಾವುದಕ್ಕೂ ನಾನು ಹೋಗಿಲ್ಲ. ಖಂಡಿತ ನಾವು ಹೋಗೋಕ್ಕೂ ಸಾಧ್ಯ ಇಲ್ಲ, ಆ ಕೆಲಸ ನಾವು ಮಾಡೋಂಥವ್ರಲ್ಲ.
ಆಪರೇಷನ್ ಗುಡ್ಡ ಸ್ಥಗಿತ ಆಯ್ತಾ? ಮುಂದಿನ ಕಾರ್ಯಾಚರಣೆ ಏನು? ಆಪರೇಷನ್ ಪಾರ್ಟ್ ಟೂ ಹೇಗಿರುತ್ತೆ? ಆಪರೇಷನ್ ಗಂಗಾವಳಿ. ಆಪರೇಷನ್ ಗಂಗಾವಳಿ ಅಂತ್ಯ ಆಗಿದೆ, ಆದ್ರೆ ಮುಂದೇನು ಅನ್ನುವಂತಹ ಪ್ರಶ್ನೆ. ಯಾಕಂದ್ರೆ ಈಗಾಗಲೇ ಮೂವರು ನಾಪತ್ತೆಯಾದವರಿಗೆ ಹುಡುಕಾಟ ಮಾಡಿದ್ರು ಕೂಡ ಅವರ ಒಂದು ಸುಳಿವು ಕೂಡ ಸಿಕ್ಕಿಲ್ಲ. ಹಾಗಾದ್ರೆ ನಾಪತ್ತೆಯಾದವರಿಗೆ ಶೋಧಕ್ಕೆ ಮುಂದಿನ ಪ್ಲಾನ್ ಏನು? ಜಿಲ್ಲಾಡಳಿತ ಮುಂದಿನ ಕಾರ್ಯಾಚರಣೆಯನ್ನ ಹೇಗ್ ನಡೆಸುತ್ತೆ? ಏನು ಪ್ಲಾನ್ ಮಾಡ್ಕೊಂಡಿದೆ? ಕಾರ್ಯಾಚರಣೆ ಹೇಗಿರಲಿದೆ? ಈಗಾಗಲೇ ಲಾರಿ ಆಗಿರ್ಬೋದು, ನಾಪತ್ತೆ ಆಗಿರುವ ಮೂವರಿದ್ದಾರೆ, ಅರ್ಜುನ, ಜಗನ್ನಾಥ್, ಲೋಕೇಶ್. ಇವರ ಶೋಧಕ್ಕೆ ಹೊಸ ಪ್ಲಾನ್ ಅನ್ನ ಮಾಡ್ಕೊಂಡಿದೆಯಂತೆ ಜಿಲ್ಲಾಡಳಿತ.
ರಾಜಸ್ಥಾನದಿಂದ ನಾಡದೋಣಿಯನ್ನ ತರಿಸೋದಕ್ಕೆ ಚಿಂತನೆಯನ್ನ ಮಾಡಿಕೊಂಡಿದೆ. ನೀರಿನ ಒಳಗಿರುವಂತಹ ಮಣ್ಣನ್ನ ತೆಗೆಯೋದಕ್ಕೆ ಬರುತ್ತಾ ಬಾರ್ಜ್ ಅನ್ನುವ ಪ್ರಶ್ನೆ ಕೂಡ ಇಲ್ಲಿ ಇದೆ. ನದಿಯಲ್ಲಿರುವ ಮಣ್ಣು ತೆಗೆಯೋದಕ್ಕೆ ನಾಡದೋಣಿ ಫೇಮಸ್. ಹಾಗಾಗಿ ಬಾರ್ಜ್ನಿಂದ ಮಣ್ಣು ಹೊರ ಹಾಕೋದಕ್ಕೆ ಈಗ ಜಿಲ್ಲಾಡಳಿತ ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ಬಟ್ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗತ್ತೆ ಈ ನಾಡದೋಣಿಯ ಪ್ಲಾನ್ ಅನ್ನೋದು ಕೂಡ ಯಕ್ಷ ಪ್ರಶ್ನೆ ಆಗಿದೆ. ಇಲ್ಲಿ ಆಲ್ಮೋಸ್ಟ್ ಸಾವಿರದ ಏಳ್ನೂರು ಕಿಲೋಮೀಟರ್ ದೂರದಿಂದ ನಾಡದೋಣಿಯನ್ನ ತರಿಸಬೇಕು, ಕಾರ್ಯಾಚರಣೆಯನ್ನ ಮಾಡಬೇಕು. ಅದು ಅಷ್ಟು ಸುಲಭ ಇದೆಯಾ? ರಾಜಸ್ಥಾನದಿಂದ ಇಲ್ಲಿಗೆ ಕನಿಷ್ಠ ಪಕ್ಷ ಎರಡರಿಂದ ಮೂರು ದಿನಗಳ ಕಾಲ ಬೇಕು ಇಲ್ಲಿ ಸಂಚಾರ ಮಾಡಿ ಇಲ್ಲಿಗೆ ರೀಚ್ ಆಗೋದಕ್ಕೆ. ನದಿ ಒಳಗೆ ಇಪ್ಪತ್ತರಿಂದ ಇಪ್ಪತ್ತೈದು ಅಡಿ ಮಣ್ಣು ಸಿಕ್ಕಾಕೊಂಡಿರೋದ್ರಿಂದ, ಸಿಲುಕಿರೋದ್ರಿಂದ ಅದನ್ನ ಫಸ್ಟ್ ಮೊದಲು ಅಂದ್ರೆ ಹೊರ ತೆಗೆಯುವಂತಹ ಕೆಲಸ ಆಗ್ಬೇಕು. ಆ ಕೆಲಸದ ಅನ್ನು ಮಾಡಬೇಕು ಅಂತ ಹೇಳಿ ಜಿಲ್ಲಾಡಳಿತ ಪ್ಲಾನ್ ಮಾಡ್ಕೊಂಡಿದೆ. ಬಟ್ ಈಗಾಗ್ಲೇ ಮುಳುಗು ತಜ್ಞರ ಆಗಿರಬಹುದು, ಈಶ್ವರ್ ಮಲ್ಪೆ ಅವರಾಗಿದ್ದವರ ಇಡೀ ತಂಡ ಕೂಡ ಅಲ್ಲಿ ಹೋಗಿ ನೋಡಿ ಏನೇನು ಆಗಿದೆ, ಅದರ ಒಳಗಡೆ ಯಾವ ರೀತಿ ಆಗಿದೆ, ಒಂದ್ ಕಡೆ ಕಲ್ಮಶ ಕೂಡ ಇದೆ, ಕಲುಷಿತ ಆಗಿದೆ, ಇವೆಲ್ಲವನ್ನ ಕೂಡ ಹೇಳಿದೆ. ಬಹಳ ಕಷ್ಟ ಸಾಧ್ಯ, ನೀರಿನ ಹರಿವು ಇದೆಯಲ್ಲ ಅತ್ಯಂತ ವೇಗವಾಗಿ ಇದೆ. ಹೀಗಾಗಿ ಅಲ್ಲಿ ಹೋಗಿ ಇದನ್ನ ತೆರವು ಮಾಡುವಂತಹ ಕೆಲಸ ಕಷ್ಟ ಸಾಧ್ಯ. ಬಟ್ ಈಗ ಜಿಲ್ಲಾಡಳಿತ ಈ ರೀತಿಯಾದಂತಹ ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ಅಷ್ಟು ಈಸಿ ಇದೆಯಾ ಅನ್ನೋದು ಕೂಡ ಈಗಿರುವಂತಹ ಪ್ರಶ್ನೆ.